ತಗೋಬತ್ತಿ ಈಚೆ ಹಂಗೆ.
ಹಾಂ, ತಗೊಂಬರ್ತೀನಿ, ಹಂಗೇನಿಲ್ಲ. ಅಲ್ಲಿ ಇದು ಇಟ್ಟಿದ್ದೀರಾ ಕರೆಕ್ಟಾಗಿ?
ಏಯ್ ಏಯ್, ಕೂಗಾಡ್ಬೇಡಿ.
ಇಲ್ಲದೆ.
ಒಂದ್ ಎಷ್ಟೊತ್ತಾದ್ಮೇಲೆ ಈಗ ಈಚೆ ಮಾತಾಡ್ತಿದ್ವಿ, ಇಲ್ಲಿವರೆಗೂ ಬಂತು. ಹುಷ್ ಹುಷ್ ಅಂದ್ರೂ ಹೋಗ್ಲಿಲ್ಲ. ಈಗ ನಾನು ಕಡ್ಡಿ ತಗೊಂಡು ಸೌಂಡ್ ಮಾಡಿ ವಾಪಸ್ ಹೊಡೋಯ್ತು. ತುಂಬಾ ಉದ್ದ ಇದೆ, ಸೌಂಡ್ ಮಾಡ್ತಾ ಇದೆ ಬುಷ್ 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 ಅಂತ. ಎಲ್ಲಿ ಇಡ್ಬೇಕಿದು? ಆಮೇಲೆ ಇಡ್ತೀರಾ? ನಿಧಾನ ಹೋಗಿ.
ಹತ್ತಕ್ಕೆ ಫುಲ್ ಜಾಗ ಇದೆ. ಏನು ವಾಷಿಂಗ್ ಮಿಷಿನ್ ಇದೆಯಾ?
ಅಲ್ಲಿ ಎಂಡಲ್ಲಿದೆ ವಾಷಿಂಗ್ ಮಿಷಿನ್. ಇಲ್ಲಿ ಬೇಕಾದ್ರೆ ನೀವು ಹತ್ತಿದ್ರೆ ನಿಮಗೆ ಕಾಣುತ್ತೆ.
ಇಲ್ಲಿ ಇಲ್ಲಿ ಇಲ್ಲಿ, ನೋ ಪ್ರಾಬ್ಲಮ್.
ತಡ್ರಿ, ನಾನು ನೋಡಿ ಹೇಳ್ತೀನಿ. ಇಲ್ಲ ಇಲ್ಲ, ಅಲ್ಲಿ ಬಾಗಿಲು, ಇವಾಗ ಕೆಳಗಡೆ ಮನೆ ಬಾಗಿಲ ಹತ್ರ ಎಲ್ಲ ಹೋಯ್ತು, ಎಲ್ಲೂ ಗ್ಯಾಪ್ ಇಲ್ಲ. ವಾಪಸ್ ಹಿಂಗ್ ಬಂತು ಒಳಗಡೆ, ಇಲ್ಲಿ ಹೋಗ್ಬಿಡ್ತು. ಅದಕ್ಕೆ ಇಲ್ಲಿ ಸಿಕ್ಕಾಕೊಂಡಂತ ಕರೆದೆ ಅವ್ರಿಗೆ.
ನನ್ನ ಹೆಂಗ್ ಮತ್ತೆ ಇಳಿತೀಯ?
ನಾನು ಇಳಿತೀನಿ ಅಲ್ಲಿ. ಅಲ್ಲಿಂದ ಅಲ್ಲಿಂದನೇ.
Oh, he'll keep the phone in the pocket.
ಹಾ, ಹಿಡ್ಕೊಂಡ್ರು.
Not that, that rod.
ಹ್ಞೂ, ನೋಡ್ರಿ ಸೌಂಡು ಅವ್ರು ಮಾಡ್ತಿದ್ರು.
ಏ ಬಾಲ ಸಕ.
ಸೌಂಡ್ ನೋಡು, ಸಿಕ್ಕಾಪಟ್ಟೆ ಸೌಂಡ್.
ಹಾಂ ಹಾಂ, ಬಾ ನೋಡಿ ಎಡೆ.
ಹಾ, ಬಂತು ನೋಡಿ, ಎಡೆ ಎತ್ತಿದೆ. ಓ ಏಯ್, ಹುಷಾರು ನೀನೆ.
ಹಾಂ, ನೋಡ ನೋಡಿ ಸರ್.
ಇಲ್ಲಿ. ಹಾ ಹಾ, ನೋಡಿದೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಣ್ಣ ಬಂಗಾರಿ.
ಓ, ಎಡೆ ನೋಡಿ ಹೆಂಗೆತ್ತಿದೆ.
ಆಯ್ತು.
ಸಾ ಹಾ, ಇಲ್ಲಿ ಕಾಣ್ತಿದೆ ನೋಡಿ.
Video.
ಏನಮ್ಮ?
ಅಂಕಲ್ ಬರ್ರಿ ಇಲ್ಲಿ.
ಬರ್ತಾ ಇರ್ತಾಳೆ, ತೋರಿಸ್ತಾರೆ.
ಹಾಂ.
ನೋಡೋದು ಹೆಂಗ್ ಬುಸ್ ಬುಸ್.
ತಗೋಬತ್ತಿ ಈಚೆ ಹಂಗೆ.
ಹಾಂ, ತಗೊಂಬರ್ತೀನಿ, ಹಂಗೇನಿಲ್ಲ. ಅಲ್ಲಿ ಇದು ಇಟ್ಟಿದ್ದೀರಾ ಕರೆಕ್ಟಾಗಿ?
ಏಯ್ ಏಯ್, ಕೂಗಾಡ್ಬೇಡಿ.
ಇಲ್ಲದೆ.
ನಡಿಯ
How did you call it?
ನಡಿಯಲಿ.
ಬಂಗಾರಿ
ಇಲ್ಲಿ.
ಇಸ್ತಾನೆ ನಡಿಯಮ್ಮ ಹಂಗೆ ನಡಿಯ.
ಓ
Look, it's so satisfying.
It won't go, it won't go in. Bro, the head is like so good. Hey, it's a king now, it's a king, it's a king. It's a king, it's a king, it's a king.
Whoa.
Oh, diamond white. He's white.
Whoa.
Bro, it was a king now. That had that ear thingy. Got him over there. Damn, king now. You can understand the head.
No, but then this head movement is so satisfying. Like, once it goes down, once it goes up. Like
ಸಣ್ಣ ಜೋರುಗಳಿ ಜೈ ಶ್ರೀರಾಮ್.
Jai Shri Ram.
ಯಾವ ಹಾವಿದು?
One by one by one one by.
Photo ಹಾಕಿವ್ರೆ.
ಕನ್ನಡದಲ್ಲಿ ಹೇಳಿ.
ನಾಗರಹಾವು.
ನಾಗರಾವು. ಎಲ್ಲಿ ಹಾವುಗಳು ಕಂಡ್ರೆ ಏನ್ ಮಾಡ್ಬೇಕು?
Even ಕಾಲ್ ಮಾಡಬೇಕು.
ನಮ್ಗೆ
ರೆಸ್ಕ್ಯೂ.
ರೆಸ್ಕ್ಯೂರ್ನ ಕರೆಸಿ ರೆಸ್ಕ್ಯೂ ಮಾಡಿಸ್ಬೇಕು. ಓಕೆ,
ಅವ್ರಿಗೆ ನೀವೇ ಈಗ ರೆಸ್ಕ್ಯೂ, ಅವ್ರಿಗೆ
ಹಾ
ಉಲ್ಟಾ ಮಾಡಿ, ಉಲ್ಟಾ ಉಲ್ಟಾ turn it.
ಗೊತ್ತಿರೋದು ರವಿ ಅವರೇ ರೆಸ್ಕ್ಯೂ.
It's a big
ಹಾ
ಏ ಹುಷಾರಪ್ಪ, ಕೇರ್ಫುಲ್.
one. This cobra or Russell viper?
ಏನೇ ನೋ ಪ್ರಾಬ್ಲಮ್ ಕೊಡಿ. ಹಾ,
ಏನಾಗಲ್ಲ ಅದು, ಅದೇನು.
Russell ವೈಪರಾ?
ಏನಾಗಲ್ಲ, ಇಟ್ಕೊಳ್ಳಿ ಸರ್. ಹಾ, No
Russell viper ಅದು.
No no no, cobra cobra.
sir, cobra, spectacle cobra.
Turn, turn. Oh, it's a white one. Because I don't know. One minute. One minute, one minute.
ಅವನು sir,
Turn this side, turn this side.
ಕೈ
ನನ್ನ ಮಗ ಹಾವು ನೋಡಿದ ತಕ್ಷಣ.
ಹಾಂ.
ಅದೇ ರವಿ ಅವರು ಇದಾಗಲೇ ಮೂರನೇ ಸರಿನೋ ನಾಲ್ಕನೇ ಸರಿನೋ ನಾವು ಫೋನ್ ಮಾಡಿರೋದು. ನಮ್ಮ ಲೇಔಟಲ್ಲಿ ಮಾಡಿದ್ದು ಒಂದು 10-15 ನಿಮಿಷದಲ್ಲಿ ಬರ್ತಾರೆ, ಬಂದ್ಬಿಟ್ಟು ರೆಸ್ಕ್ಯೂ ಮಾಡ್ತಿದ್ದಾರೆ. ಇವತ್ತು ನೋಡಿ ದೊಡ್ಡದು ನಾಗರಹಾವು. ಅವರು 1 ರೂಪಾಯಿ ಕೂಡ ಇಸ್ಕೊತಾ ಇಲ್ಲ ಇಲ್ಲ ಯಾರ ಹತ್ರ. ನಾನು ಎನಿ ಟೈಮಲ್ಲಿ ನೀವು ಯಾವುದೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಬಂದು ಅವರು ಸಮಾಜ ಸೇವೆ ಮಾಡ್ತಿದ್ದಾರೆ.
Turn, turn.
ಅದು ಎಲ್ಲರೂ ಪ್ರೋತ್ಸಾಹ
ಪ್ರೋತ್ಸಾಹಿಸಿ.
See, see.
ಮಾಡಬೇಕು ಇಂಥವ್ರಿಗೆ.
ಹಾಂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
Jai Shri Ram.